ನಮ್ಮದು ಏನು ಪ್ರಧಾನ ಮಂತ್ರಿ ಸೂರ್ಯ ಘರ್ ಮುಫ್ಟ್ ಬಿಜ್ಲಿ ಯೋಜನೆ ಏನು ಬಂದಿದೆ, ಗ್ರಾಹಕರಿಗೆ ಸೋಲಾರ್ ಬಗ್ಗೆ ಎಲ್ರಿಗೂ ಮಾಹಿತಿ ತಿಳಿಸಿ ಎಲ್ಲ ಗ್ರಾಹಕರು ಸೋಲಾರ್ ಅಳವಡಿಸ್ಕೊಳ್ಳ ಅಳವಡಿಸ್ಕೊಳ್ಳಲು ನೀವು ಹೆಚ್ಚು ಪ್ರಚಾರ ಮಾಡಬೇಕು. ಹಾಗೂ ಈ ಸೋಲಾರನ್ನು ನಮ್ಮ ಗ್ರಾಹಕರು ಅವರ ಮೇಲ್ಛಾವಣಿ ಮನೆ ಮೇಲೆ, ಅವರು ಕೋಳಿ ಫಾರಂ ಮೇಲೆ ಮತ್ತು ಇನ್ನು ಇತರೆ ಯಾವುದಾದ್ರು ಶೆಡ್ಗಳಿದ್ದರೆ ಅದ್ರ ಮೇಲೆ ಈ ಸೋಲಾರನ್ನು ಅಳವಡಿಸ್ಕೊಂಡು ಅವ್ರಿಗೆ ಎಷ್ಟು ವಿದ್ಯುತ್ ಬೇಕೋ ಅಷ್ಟು ವಿದ್ಯುತ್ತನ್ನು ಅವರು ಉತ್ಪಾದಿಸ್ಕೊಂಡು ಇನ್ನೂ ಹೆಚ್ಚಿಗೆ ಏನಾದರೂ ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ಅದು ಬೆಸ್ಕಾಮ್ಗೆ ಕೊಟ್ಟು ಅವರು ಹಣ ಗಳಿಸ್ಬೋದು. ಆದ್ದರಿಂದ ನಮ್ಮ ತಾಲೂಕಲ್ಲಿ ಎಲ್ಲ ಗ್ರಾಹಕರು ತಾವು ವಿದ್ಯುತ್ ಉತ್ಪಾದನೆ ಮಾಡಿ ಸೋಲಾರಿಂದ ತಾವು ಕರೆಂಟ್ ಉಪಯೋಗಿಸ್ಕೊಳ್ಳಿ, ಮತ್ತು ಮಿಕ್ಕಿದ್ದನ್ನು ನೀವು ನಮ್ಮ ಬೆಸ್ಕಾಮ್ಗೆ ಅದನ್ನು ನೀವು ಕೊಟ್ಟರೆ ಆ ಬೆಸ್ಕಾಮಿಂದ ನೀವು ಎಷ್ಟು ಯೂನಿಟ್ಗೆ ಇಷ್ಟು ಅಮೌಂಟ್ ಅಂದ್ಬಿಟ್ಟು ಬೆಸ್ಕಾಮ್ ಫಿಕ್ಸ್ ಮಾಡುತ್ತೆ, ಅಷ್ಟು ಅಮೌಂಟನ್ನು ನೀವು ಗಳಿಸ್ಬೋದು. ಜೊತೆಗೆ ನೀವು ಕರೆಂಟ್ ಕೊಡೋದ್ರಿಂದ ಬೇರೆ ಗ್ರಾಹಕರಿಗೆಲ್ಲ ನಾವು ಇಪ್ಪತ್ನಾಲ್ಕು ಗಂಟೆ ಕರೆಂಟು ಯಾವುದೇ ತೊಡಕಿಲ್ಲದೆ ಕೊಡ್ಬೋದು. ಸೋಲಾರ್ನ ಸೋಲಾರ್ ವಿದ್ಯುತ್ ಉತ್ಪಾದನೆ ರಿಜಿಸ್ಟರ್ ಮಾಡಿಸ್ಕೊಳ್ಬೋದು. ಇವಾಗ ನಮ್ಮ ಸ ಗೌರ್ಮೆಂಟಿಂದ, ಸರ್ಕಾರದಿಂದ, ಅಂದರೆ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಎರಡರಿಂದನೂ ಅವ್ರಿಗೆ ಸಬ್ಸಿಡಿ ಕೊಡ್ತಾರೆ. ಅಂದರೆ ಇವಾಗ ಒಂದು ಕಿಲೋವ್ಯಾಟು ಒಂದು ಕಿಲೋವ್ಯಾಟು ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂದರೆ, ಇದು ಸೋಲಾರ್ ಉತ್ಪಾದನೆ ಮಾಡಬೇಕಂದ್ರೆ ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರವರೆಗೂ ಅಮೌಂಟ್ ಆಗುತ್ತೆ. ಅದರಲ್ಲಿ ನಮ್ಮ ಬೆಸ್ಕಾಂ ಇಲಾಖೆಯಿಂದ ಮೂವತ್ತು ಸಾವಿರ ರೂಪಾಯಿನ ಸಬ್ಸಿಡಿ ಕೊಡ್ತಾರೆ. ಆಗ ನೀವು ಒಂದು ಕಿಲೋವ್ಯಾಟ್ ಇನ್ಸ್ಟಾಲ್ ಮಾಡಿಸ್ಕೊಂಡ್ರೆ ನೀವು ಒಂದು ತಿಂಗಳಿಗೆ ನೂರು ಯೂನಿಟ್ ಪವರ್ ಜನ್ರೇಟ್ ಮಾಡ್ಬೋದು. ಆಗ ವರ್ಷಕ್ಕೆ ನೀವು ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಕರೆಂಟ್ ಬಿಲ್ ಉಳಿತಾಯ ಮಾಡ್ಬೋದು. ಅದೇ ರೀತಿ ನೀವು ಎರಡು ಕಿಲೋವ್ಯಾಟ್ ಹಾಕ್ಕೊಂಡ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಬೀಳುತ್ತೆ. ನಮ್ಮ ಬೆಸ್ಕಾಂ ಇಲಾಖೆಯಿಂದ ಸರ್ಕಾರದಿಂದ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಆವಾಗ ನಿಮಗೆ ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ಉಳಿತಾಯ ಮಾಡ್ಬೋದು ಕರೆಂಟ್ ಬಿಲ್ಲು. ಆಮೇಲೆ ಮತ್ತೆ ಮೂರು ಕಿಲೋವ್ಯಾಟ್ವರೆಗೂ ಹಾಕೊಳ್ಬೇಕು ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ. ಆಗ ಸರ್ಕಾರದಿಂದ ನಿಮಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ನೀವು ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ನೀವು ಉಳಿತಾಯ ಮಾಡ್ಬೋದು ಕರೆಂಟ್ ಬಿಲ್ಲು. ಇದು ನೀವೇನು ಇನ್ವೆಸ್ಟ್ ಮಾಡಿರ್ತೀರೋ ಅದು ಒಂದು ಮೂರು ವರ್ಷದೊಳಗಡೆ ವಾಪಸ್ ಬಂದ್ಬಿಡುತ್ತೆ. ಆಮೇಲೆ ನಿಮಗೆ ಕನಿಷ್ಠ ಮೂವತ್ತು ವರ್ಷದವರೆಗೂ ನಿಮಗೆ ಉಚಿತ ವಿದ್ಯುತ್, ಮೂರು ಕಿಲೋವ್ಯಾಟ್ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಮೂರು ಕಿಲೋವ್ಯಾಟ್ ಎಷ್ಟು ಜನ್ರೇಟ್ ಆಗುತ್ತೋ ಅಷ್ಟೆಲ್ಲ ಉಚಿತ ವಿದ್ಯುತ್ ಮೂವತ್ತು ವರ್ಷದವರೆಗೂ ಯಾವುದೇ ತೊಂದರೆ ಇಲ್ದಂಗೆ ಇರುತ್ತೆ. ಆದ್ದರಿಂದ ಇದನ್ನೆಲ್ಲ ನಮ್ಮ ತಾಲೂಕಿನ ಜನ ಗ್ರಾಹಕರಿಗೆ ತಾವೆಲ್ಲ ತಿಳಿಯವಳಿಕೆ ತಿಳುವಳಿಕೆ ತಿಳಿಸಿ, ದಯವಿಟ್ಟು ಈ ಸೋಲಾರ್ದನ್ನು ರಿಜಿಸ್ಟರ್ ಮಾಡಿ ಎಲ್ಲ ಗ್ರಾಹಕರು ಸೋಲಾರನ್ನು ಅವಲ ಅವಲಂಬಿತವಾಗಿರಲು ನೀವೆಲ್ಲ ನಮಗೆ ಮ್ಯಾಕ್ಸಿಮಮ್ಮು ಸೋಲಾರ್ ಗ್ರಾಹಕರನ್ನು ಈ ಶಿಡ್ಲಘಟ್ಟ ತಾಲೂಕಲ್ಲಿ ತಾವೆಲ್ಲ ರಿಜಿಸ್ಟರ್ ಮಾಡಬೇಕಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.